ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸಾಮಾನ್ಯವಾಗಿ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಮುಗಿದ ನಂತರದಲ್ಲಿ ಮೊದಲ ಹಂತದ ಕೀ ಉತ್ತರಗಳು ಬಂದಾಗ ಏನಾಗುತ್ತೆ, ಈವನ್ ಅಬ್ಜೆಕ್ಷನ್ಸ್ ಎಲ್ಲ ಕಾಲ್ ಮಾಡಲಿಕ್ಕೆ ಒಂದಷ್ಟು ಟೈಮನ್ನು ಕೊಡಲಾಗುತ್ತೆ. ಅಂಥ ಟೈಮಲ್ಲಿ ಇನ್ ಕೇಸ್ ಇಲಾಖೆಯವ್ರ ಕಡೆಯಿಂದನೇ ಯಾವ್ದಾದ್ರು ಒಂದು ಪ್ರಶ್ನೆಗಳು ತಪ್ಪಾಗಿ ಉತ್ತರಗಳನ್ನು ಕೂಡ ತಪ್ಪಾಗಿ ಕೊಟ್ಟಿದ್ದೇ ಆದರೆ ಸೊ ಅವರು ಗ್ರೇಸ್ ಮಾರ್ಕ್ಸನ್ನು ಕೊಡಬೇಕಾಗುತ್ತೆ. ಅದು it's a quite natural thing. ಅದು ಅವ್ರು ಮಾಡಿದಂಥ ತಪ್ಪಿಗೆ and they are the responsibles, ಅವರೇ ಜವಾಬ್ದಾರಿ ಆಗ್ತಾರೆ. ಸೊ ನಾವು ನೀವೆಲ್ಲ ಮ್ಯಾಕ್ಸಿಮಮ್ ಒಂದು 2 ಕೃಪಾಂಕವನ್ನು ಕೊಡುವಂಥದ್ದಾಗಿರ್ಬೋದು, ಒಂದು 4 grace marks, ಮ್ಯಾಕ್ಸಿಮಮ್ ಒಂದು 4 to 5 grace marks ಇದುವರೆಗೂ ಕೇಳಿದ್ವಿ. ಆದರೆ ನೋಡಿ, ಈ ಇಲಾಖೆಯಲ್ಲಿ ಸುಮಾರು 10 ಕೃಪಾಂಕಗಳನ್ನು ಕೊಡಲಾಗಿದೆ ಅಂತ. ಸೊ ಯಾವ ಇಲಾಖೆ ಯಾವ ಒಂದು ಎಕ್ಸಾಮ್ಸ್ಗೆ ಇಷ್ಟೆಲ್ಲ ಕೃಪಾಂಕವನ್ನು ಕೊಡಲಾಗಿದೆ, ಪ್ರಶ್ನೆಗಳಲ್ಲಿ ಏನಾದರೂ ಚೇಂಜಸ್ ಮಾಡಿದಾರಾ, ಮಾರ್ಪಾಡು ಮಾಡಿದಾರಾ, ಏನಾದರೂ ತಿದ್ದುಪಡಿ ಆಗಿದೆಯಾ, ಏನಾಗಿದೆ ನೋಡಿ ಈಗ. ಅಂದರೆ ಯಾವ ವರ್ಷ ಕಾಲ್ಫರ್ ಆಗಿತ್ತು, ಇದಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸ್ ಒಂದು ಕಡೆ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ಸೊ ಮಾಹಿತಿಗಾಗಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ನೋಡಿ, KPSC ಅಂತ ಹೇಳ್ತೀವಿ ನಾವು. ಅಲ್ಲಿ ಗ್ರೂಪ್ ಸಿ ನೇಮಕಾತಿ ಪರೀಕ್ಷೆಗೆ ಸುಮಾರು 10 ಕೃಪಾಂಕವನ್ನು ಕೊಡಲಾಗಿದೆ. ಈಗ ಪರಿಷ್ಕೃತ ಕೀ ಉತ್ತರವನ್ನ ಅವ್ರು ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಈ ಪರಿಷ್ಕೃತ ಉತ್ತರಗಳನ್ನ ಪ್ರಕಟ ಆದ ನಂತರದಲ್ಲಿ ಯಾವುದೇ ರೀತಿಯ ಅಬ್ಜೆಕ್ಷನ್ಸ್ಗೆ ನಾವು ಅಕ್ಸೆಪ್ಟಬಲ್ ಅಲ್ಲ, ನಾವು ಅದನ್ನ ಯಾವುದೇ ರೀತಿಯ ಅಬ್ಜೆಕ್ಷನ್ಸ್ನ ನಾವು ಅಲೌ ಮಾಡಲ್ಲ ಅಂತ ಬೇರೆ ಒಂದು ಕಂಡೀಷನ್ಸ್ ಅನ್ನ ಹಾಕ್ಬಿಟ್ಟಿದ್ದಾರೆ. ಎಲ್ಲ ವಿವರಗಳು ಒಂದ್ ಕಡೆ ನಿಮ್ಗೆ ಗೊತ್ತಾಗುತ್ತೆ ಈಗ. ಸೊ let's see, ಇಲ್ಲಿ ಇತ್ತೀಚಿನ ವರ್ಷಗಳಲ್ಲಿ, ಸೊ ರೀಸೆಂಟ್ ಇಯರ್ಸ್ ಅಲ್ಲಿ ಈಗ ಆಲ್ಮೋಸ್ಟ್ KPSC ಅಂದ್ರೆ ಒಂದು ಸಮಸ್ಯೆಗಳಿಂದ ತುಂಬಿರ್ತಕ್ಕಂಥ ಒಂದು ಗೂಡಾಗ್ಬಿಟ್ಟಿದೆ. ಕೆಲವೊಂದು ಹಲವಾರು ಪತ್ರಿಕೆಯಲ್ಲಿ ಬಂತು, ಹಲವಾರು ಸುದ್ದಿ ಮಾಧ್ಯಮಗಳು ಪ್ರಕಟ ಆಯಿತು. ಸರಿಯಾದ ರೀತಿ ಕೀ ಉತ್ತರವನ್ನ ಬಿಡುಗಡೆ ಮಾಡದೇ ಇರುವಂಥದ್ದು ಅಥವಾ ಆನ್ಸರ್ಸ್ ಅನ್ನ ಸರಿಯಾಗಿ ಕೊಡದೇ ಇರುವಂಥದ್ದು, ಇವೆಲ್ಲ ಆಗಿ ಪ್ರಶ್ನೆ ಪತ್ರಿಕೆಯನ್ನು ಪ್ರಿಪೇರ್ ಮಾಡೋದಾಗಿರ್ಬೋದು, ಮತ್ತೆ ಕನ್ನಡ ಭಾಷೆಯನ್ನು ಬಳಸೋದಾಗಿರ್ಬೋದು, ಮೌಲ್ಯಮಾಪನ ಮಾಡೋದಾಗಿರ್ಬೋದು, ಮೊದಲನೇ ಹಂತದ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡೋದಾಗಿರ್ಬೋದು, ಸೊ ಆದೇಶ ಪ್ರತಿಯನ್ನು ನೀಡಿರ್ಬೋದು. ಈ ಎಲ್ಲ ವಿಚಾರದಲ್ಲಿ ರೀಸೆಂಟ್ ಇಯರ್ಸ್ ಅಲ್ಲಿ ಎಲ್ಲ ಇಲಾಖೆಗಳಿಂದ ಒಂದಷ್ಟು ವ್ಯಾಜ್ಯಗಳು ಅಥವಾ ಸಮಸ್ಯೆಗಳು ಆಗ್ತಾನೆ ಇದೆ. ಅದರಲ್ಲಿ KPSCನೇ ಅಗ್ರಸ್ಥಾನ ಅಂತಂದ್ರೆ ಏನು ತಪ್ಪಾಗಲ್ಲ, ಇದು ಆಲ್ಮೋಸ್ಟ್ ಎಲ್ಲ ಕಡೆ ಬರ್ತಾ ಇದೆ ಈಗ. ಹೀಗೆ ಪ್ರತಿ ಹಂತದಲ್ಲೂ ಲೋಪದಿಂದ ಕೂಡಿರ್ತಕ್ಕಂಥ ಕರ್ನಾಟಕ ಲೋಕಸೇವಾ ಆಯೋಗ ಈಗ ಯಾವ ತರ ಬದಲಾಗಿದೆ, ಕೃಪಾಂಕ ಲೋಕಸೇವಾ ಆಯೋಗವಾಗಿ ಬದಲಾಗಿದೆ. ಏನಕ್ಕೆ ಅಂದ್ರೆ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದ್ರೆ, ಸೊ 10 ಕೃಪಾಂಕವನ್ನು ಕೊಟ್ಟಿದಾರಲ್ಲ ನೋಡಿ ಈಗ, ಹಾಗಾಗಿ ಕೃಪಾಂಕ ಸೇವಾ ಆಯೋಗವಾಗಿ ಬದಲಾಗ್ಬಿಡುತ್ತೆ ಅಂತ ತುಂಬಾ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಮಾಡಬೇಕಾದ್ರೆ ಸರಿಯಾದ ರೀತಿ ಮಾಡಿಬಿಟ್ಟಿದ್ರೆ ಟೈಮ್ ತುಂಬಾ ಸೇವ್ ಆಗುತ್ತೆ, ಪಾರದರ್ಶಕವಾಗಿ ಎಲ್ಲವನ್ನ ಮಾಡ್ಬೋದು ಅಂತಕ್ಕಂಥದ್ದು ಎಷ್ಟೋ ಜನರ ಅಭಿಪ್ರಾಯ ಇಲ್ಲಿ. ನೋಡೋಣ ಈಗ ನೋಡಿ, ಲಾಸ್ಟ್ ಮಂತ್ ಅಲ್ಲಿ ಪ್ರಕಟ ಮಾಡಿದಂತ ಗ್ರೂಪ್ ಬಿ ನೇಮಕಾತಿ ಪರೀಕ್ಷೆಯಲ್ಲಿ 22 ಕೃಪಾಂಕ ನೀಡಿದ KPSC ಇದೀಗ ಗ್ರೂಪ್ ಸಿ ಪರೀಕ್ಷೆಯಲ್ಲಿ 10 ಕೃಪಾಂಕವನ್ನು ನೀಡಿದೆ. ನೋಡಿ, ಇವಾಗ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಅಲ್ಲಿ 10 ಕೃಪಾಂಕ. ಈವನ್ ಪ್ರೀವಿಯಸ್ ಮಂತ್ ಅಲ್ಲಿ ಬಿಡುಗಡೆ ಆಗಿದ್ರಲ್ಲಿ ಸುಮಾರು 23 ಕೃಪಾಂಕವನ್ನು ಕೊಡಲಾಗಿತ್ತು. ಏನಾಗಿದ್ರೆ ಗ್ರೇಸ್ ಮಾರ್ಕ್ಸ್ಗೆ ಬೆಲೆ ನಿಲ್ಲುವಂತ ಆಗ್ಬಿಡ್ತಾ ಅವಾಗ. ಸೊ ಇಷ್ಟು ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ ಅಂದ್ರೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸುವಿಕೆಯಲ್ಲಿ ಎಷ್ಟೆಲ್ಲ ಲೋಪಗಳಾಗುತ್ತೆ ಅನ್ಲಿಕ್ಕೆ ಇದೊಂದು ಎಕ್ಸಾಂಪಲ್ ಇಲ್ಲಿ ನಿಮಗೆ.
ಈ ಮೂಲಕ ದ್ವಿತೀಯ PUC ಹಂತದ ಪರೀಕ್ಷೆಯನ್ನು ಕೂಡ ಬೇಜವಾಬ್ದಾರಿಯಿಂದ ನಡೆಸುವುದು ಸಾಬೀತಾಗಿದೆ ಅಂತ ಇಲ್ಲೊಂದು ಮಾತು ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ 10 ಕೃಪಾಂಕವನ್ನ ಕೊಟ್ಟಿದ್ದಕ್ಕೆ ಒಂದಷ್ಟು ವಿವರಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, here we go. ಪದವಿ ಪೂರ್ವ ವಿದ್ಯಾರ್ಹತೆ ಆಧಾರದಲ್ಲಿ ಮಾರ್ಚ್ 16ರಂದು ನಡೆಸಿದ್ದಂಥ ವಿವಿಧ ಇಲಾಖೆಗಳಲ್ಲಿನ ಗ್ರೂಪ್ ಸಿ ವೃಂದ ಹುದ್ದೆಗಳ ನೇಮಕಾತಿ ಪರೀಕ್ಷೆಯ ಪರಿಷ್ಕೃತ ಹುದ್ದೆ ಉತ್ತರಗಳನ್ನ KPSC ಪ್ರಕಟ ಮಾಡಿದೆ. ನೋಡಿ, ಇಲ್ಲಿ ಗ್ರೂಪ್ ಸಿ ಎಕ್ಸಾಮ್ ನಡೆಸಿದ್ದು ಯಾವ ಬೇಸ್ ಮೇಲೆ? ಸೊ ಯಾರೆಲ್ಲ ಈ ಪದವಿ ಪೂರ್ವ ವಿದ್ಯಾರ್ಹತೆ, that means PUC ಎಲ್ಲ ಪಾಸ್ ಆಗಿದ್ರು ಅವರಿಗೆ ಒಂದು ಎಕ್ಸಾಮ್ ಕಾಲ್ಫರ್ ಮಾಡಿದ್ರು ಗ್ರೂಪ್ ಸಿ ಅಂತ. ಅದು ಹೇಳ್ತೀನಿ ನಿಮಗೆ, ಅದು ಮುಂದುವರಿತಾ ಮುಂದುವರಿತಾ ಯಾವ ಎಕ್ಸಾಮ್ಸ್ ಒಂದು ಗೊತ್ತಾಗುತ್ತೆ ನಿಮಗೆ. ಸೊ ಆ ಎಕ್ಸಾಮ್ ಅಲ್ಲಿ ಬರೋಬ್ಬರಿ 10 ಕೃಪಾಂಕಗಳನ್ನ ಕೊಡಲಾಗಿತ್ತು ಅಂತ. ಅದರಲ್ಲೂ ಒಂದೇ ಪತ್ರಿಕೆಯಲ್ಲಿ 7 ಕೃಪಾಂಕವನ್ನು ಡಿಕ್ಲೇರ್ ಮಾಡಿದ್ರು ಅಂತ. ನೋಡಿ, ಒಂದೇ ಪತ್ರಿಕೆಯಲ್ಲಿ ಸುಮಾರು 7 ಮಾರ್ಕ್ಸ್ ಅಲ್ಲಿ ಅವರಿಗೆ ಕೃಪಾಂಕಗಳಾಗಿ ಕೊಟ್ಟಿದ್ರು ಅಂತ. ಇನ್ನು 5 ಉತ್ತರಗಳಲ್ಲಿ ಮಾರ್ಪಾಡು ಮಾಡಿದ್ದಾರೆ ಅಂತ. ಒಂದು 5 ಆನ್ಸರ್ಸ್ ಅನ್ನ ಚೇಂಜಸ್ ಮಾರ್ಪಾಡು ಮಾಡಿರುವಂತದ್ದು. ಇನ್ನೊಂದು ಪತ್ರಿಕೆಯಲ್ಲಿ 3 ಕೃಪಾಂಕವನ್ನ ನೀಡಿ ಒಂದು ಉತ್ತರವನ್ನ ಅಲ್ಲಿ ಚೇಂಜ್ ಮಾಡಿದ್ರೆ, ಅಂದ್ರೆ ಬದಲಾವಣೆ ಮಾಡಿದ್ದಾರೆ. ನೋಡಿ, ಗ್ರೂಪ್ ಸಿ ಹುದ್ದೆಗಳ ನೇಮಕಾತಿಗೋಸ್ಕರ ನೋಡಿ ಯಾವ ವರ್ಷ, ಕಳೆದ ವರ್ಷ 2024ರ ಮಾರ್ಚ್ 15ನೇ ತಾರೀಕಲ್ಲೇ ನೋಟಿಫಿಕೇಶನ್ ಮಾಡಿದ್ರು. ಅದಾದ ಒಂದು ವರ್ಷದ ಬಳಿಕ ಅಂತ ನೋಡಿ, ನೋಟಿಫಿಕೇಶನ್ ಮಾಡಿದ್ದು 2024ರಲ್ಲಿ, ಬಟ್ ಎಕ್ಸಾಮ್ ಅವ್ರು ನಡೆಸಿದ್ದು 2025 ಮಾರ್ಚ್ 16ನೇ ತಾರೀಕು. ಆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಲಾಗುತ್ತೆ. ಅದರ ಸರಿ ಉತ್ತರಗಳನ್ನು ಬಿಡುಗಡೆ ಮಾಡಿದ್ದು ಯಾವಾಗ ಅಂದ್ರೆ ಸೊ ಮೇ 22ನೇ ತಾರೀಕು ಆ ಸರಿ ಉತ್ತರವನ್ನ ಸೊ ಮೊದಲನೇ ಬಾರಿಗೆ ಅದನ್ನು ಪ್ರಾವಿಷನಲ್ ಕೀ ಆನ್ಸರ್ಸ್ ಅಂತ ಕರೀತಾರೆ. ಫಸ್ಟ್ ಬಿಡುಗಡೆ ಮಾಡಿ ಅಬ್ಜೆಕ್ಷನ್ಸ್ ಅನ್ನ ಅವ್ರು ಅಲೌ ಮಾಡ್ತಾರೆ. ಸೊ 29ನೇ ತಾರೀಕುವರೆಗೆ, ಸೊ ಫೆಬ್ರವರಿ ಒಂದು ವಾರವನ್ನು ಟೈಮ್ ಕೊಡ್ತಾರೆ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ. ಅದಾದ ನಂತರದಲ್ಲಿ ಸ್ವೀಕೃತ ಆಕ್ಷೇಪಣೆಗಳನ್ನ ವೆರಿಫೈಡ್ ಮಾಡಿ ಸಾಮಾನ್ಯ ಜ್ಞಾನ ಪತ್ರಿಕೆ 1 ಹಾಗೂ ಪತ್ರಿಕೆ 2ರ ಪರೀಕ್ಷೆಗೆ ಪರಿಷ್ಕೃತ ಕೀ ಉತ್ತರ ನೀಡಲಾಗಿದೆ ಅಂತ ಇಲ್ಲಿ KPSC ತಿಳಿಸಿರುವಂತದ್ದು. ಆ ಒಂದಷ್ಟು ಪರಿಷ್ಕೃತ ಕೀ ಉತ್ತರಗಳಲ್ಲಿ ಸಾಕಷ್ಟು ಲೋಪಗಳಾಗಿತ್ತು ಅದು. ಹಾಗಾಗಿ ಅವರು ಇಷ್ಟೆಲ್ಲ ಕೃಪಾಂಕವನ್ನು ಕೊಡ್ಲಿಕ್ಕೆ ಮುಂದಾಗಿರೋದು ಈಗ. ನೋಡಿ, ಇಲ್ಲಿ ಮುಂದುವರಿತ ಹೇಳ್ತೀನಿ. ಸೊ ಗ್ರೂಪ್ ಬಿಗೆ ಸುಮಾರು 22 ಅಂಕಗಳನ್ನು ಕೃಪಾಂಕಗಳಾಗಿ ನೀಡಲಾಗಿದೆ ಅಂತ. KPSC ಕಳೆದ ಜನವರಿ 19ರಂದು ನಡೆಸಿದಂತ ವಿವಿಧ ಗ್ರೂಪ್ ಬಿ ವೃಂದದ ಹುದ್ದೆಗಳ ನೇಮಕಾತಿ ಪರೀಕ್ಷೆಗಳ ಅಭ್ಯರ್ಥಿಗಳಿಗೆ ಒಟ್ಟಾರೆ ನೋಡಿ ಎಷ್ಟು ಸುಮಾರು 22 ಕೃಪಾಂಕಗಳನ್ನು ಘೋಷಣೆ ಮಾಡಲಾಗಿತ್ತು ಅಂತ. ನೋಡಿ, ಇವಾಗ ಹೇಳ್ತೀನಿ ನಿಮಗೆ ಪೋಸ್ಟ್ ನೇಮ್ ಯಾವ್ದು ಕಾಲ್ಫರ್ ಮಾಡಿದ್ರು ಅಂತ. ನೋಡಿ, ಫೆಬ್ರವರಿ 18ನೇ ತಾರೀಕು ಯಾವ್ದು ಕಾಲ್ಫರ್ ಮಾಡಿದ್ರು? ಭೂಮಾಪನ ಇಲಾಖೆಯಲ್ಲಿ ಬರ್ತಕ್ಕಂಥ ಸಹಾಯಕ ನಿರ್ದೇಶಕರು ಹುದ್ದೆಯ ನಿರ್ದಿಷ್ಟ ಪತ್ರಿಕೆ 2. ಆ ಒಂದು ಪತ್ರಿಕೆಗೆ ಸಬ್ಜೆಕ್ಟ್ ಕೋಡನ್ನು ಅವರು ಬ್ರಾಕೆಟ್ ಅಲ್ಲಿ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. Subject code that is 614, 614 ಅಂತ. ಸೊ ಅದಕ್ಕೆ ಆ ಒಂದು ಪತ್ರಿಕೆಗೆ ಬರೋಬ್ಬರಿ 7 ಕೃಪಾಂಕವನ್ನು ನೀಡಲಾಗಿತ್ತು. ನೋಡಿ, ಮತ್ತೊಂದು ಡಿಪಾರ್ಟ್ಮೆಂಟ್ ಬರುತ್ತೆ, ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಹುದ್ದೆಗಳಿಗೆ ನಡೆಸಲಾಗಿದ್ದಂಥ ನಿರ್ದಿಷ್ಟ ಪತ್ರಿಕೆ 2ರ ವಿಶೇಷ ಸಂಕೇತ 613, ಅದಕ್ಕೆ 6 grace marks ನೀಡಲಾಗಿತ್ತು. ಈ ಎರಡೂ ಪತ್ರಿಕೆಗಳಲ್ಲಿ ಹಲವು ಉತ್ತರವನ್ನ ಬದಲಾವಣೆ ಮಾಡಿದ್ದಾರೆ, ಜೊತೆಗೆ ಕೆಲವಕ್ಕೆ ಪರ್ಯಾಯ ಉತ್ತರಗಳನ್ನ ನೀಡಲಾಗಿದೆ ಅಂತ. ಆಲ್ಟರ್ನೇಟಿವ್ ಆನ್ಸರ್ಸ್ ನೀವೇನ್ ಹೇಳ್ತೀರಾ ಆ ರೀತಿಯ ಆನ್ಸರ್ಸ್ ಅನ್ನ ಕೊಡಲಾಗಿದೆ ಅಂತ. ಸೊ ಹೀಗೆ ಸುಮಾರು 200 ಪ್ರಶ್ನೆಗಳಲ್ಲಿ 37 ಉತ್ತರಗಳನ್ನ ಕರೆಕ್ಷನ್ ಮಾಡಿದ್ದಾರೆ. ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ಎಷ್ಟು ಇಲ್ಲಿ? 200. ಅದರಲ್ಲಿ 37 ಆನ್ಸರ್ಸ್ ಅನ್ನ ಅವರು ಇಲ್ಲಿ ತಿದ್ದುಪಡಿ ಮಾಡಿರುವಂತದ್ದು. ಯೂಶಲಿ ಎಲ್ಲ ಯಾವ ಇಲಾಖೆ ಎಕ್ಸಾಮ್ಸ್ ಈ ರೀತಿ ಆಗಲ್ಲ.
ಕಳೆದ ಏಪ್ರಿಲ್ನಲ್ಲಿ ಈ ಪರೀಕ್ಷೆಗಳ ತಾತ್ಕಾಲಿಕ ಸರಿ ಉತ್ತರಗಳನ್ನು ನೀಡಿ ಆಕ್ಷೇಪಣೆಗಳನ್ನು ಆಹ್ವಾನ ಮಾಡಲಾಗಿತ್ತು. ಸ್ವೀಕೃತವಾದಂಥ ಆಕ್ಷೇಪಣೆಗಳನ್ನು ಪರಿಶೀಲಿಸಿದ ಬಳಿಕ ಪರಿಷ್ಕೃತ ಕೀ ಉತ್ತರವನ್ನು ಬಿಡುಗಡೆ ಮಾಡಲಾಗಿದೆ. ನೋಡಿ, ಒನ್ ಟರ್ಮಲ್ಲಿ ಅಬ್ಜೆಕ್ಷನ್ ಫೈಲ್ ಮಾಡಿ ಮತ್ತೊಂದು ಟರ್ಮಲ್ಲೂ ಕೂಡ ಅವರಿಂದ ಆಗಿರ್ತಕ್ಕಂಥ ದೋಷಗಳಿಗೆ ಅಬ್ಜೆಕ್ಷನ್ ಕಾಲ್ಫರ್ ಮಾಡ್ತಾರೆ. ಸೊ ಅದಾದ ನಂತರದಲ್ಲಿ ಮತ್ತೆ ವೆರಿಫೈಡ್ ಮಾಡಿ ಅಗೇನ್ ಪರಿಷ್ಕೃತ ಕೀ ಉತ್ತರವನ್ನು ಬಿಡುಗಡೆ ಮಾಡಲಾಗುತ್ತೆ. ಅದರಂತೆ ಸಾಮಾನ್ಯ ಪತ್ರಿಕೆ ಹಾಗೂ ನಿರ್ದಿಷ್ಟ ಪತ್ರಿಕೆಗಳಲ್ಲಿ ತಪ್ಪಾದ ಉತ್ತರಗಳಿಗೆ ಕೃಪಾಂಕವನ್ನು ಘೋಷಣೆ ಮಾಡಲಾಗಿತ್ತು ಅಂತ ಅವರು ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕ್ಲಿಯರ್ ಕಟ್ ಆಗಿ ಒಂದಷ್ಟು ಇನ್ಫಾರ್ಮೇಶನ್ಸ್ ಕೊಟ್ಟಿರಲ್ಲ, 12 ಪ್ರಶ್ನೆಗಳಲ್ಲಿ ಮಾರ್ಪಾಡು ಮಾಡಲಾಗಿದೆ ಅಂತ. ಸೊ 12 ಕ್ವಶನ್ಸ್ ಅಲ್ಲಿ ಇಲ್ಲಿ ಮಾರ್ಪಾಡನ್ನ ಮಾಡಲಾಗಿದೆ. ನೋಡಿ, ಇಲ್ಲಿ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಸಾಮಾನ್ಯ ಜ್ಞಾನ ಪತ್ರಿಕೆ ಒಂದರಲ್ಲಿ ವಿಶೇಷ ಸಂಕೇತ ಅಂದ್ರೆ ಸಬ್ಜೆಕ್ಟ್ ಕೋಡ್ 640, ಒಟ್ಟು 7 ಕೃಪಾಂಕವನ್ನು ನೀಡಲಾಗಿದೆ. ಜನರಲ್ ಪೇಪರ್ ಇರುತ್ತೆ ಅದು ಯೂಶಲಿ, ಅದರಲ್ಲಿ 7 ಕೃಪಾಂಕ, 4 ಉತ್ತರಗಳನ್ನ ಅಲ್ಲಿ ಚೇಂಜ್ ಮಾಡಿದ್ದಾರೆ. ಒಂದು ಪ್ರಶ್ನೆಗೆ ಪರ್ಯಾಯ ಉತ್ತರ ನೀಡಲಾಗಿದೆ. ಆ ಮೂಲಕ ಒಟ್ಟು 12 ಉತ್ತರಗಳಲ್ಲಿ ಮಾರ್ಪಾಡು ಮಾಡಲಾಗ. ಅರ್ಥ ಮಾಡ್ಕೊಳ್ಳಿ, ಒಂದು ಪ್ರಶ್ನೆಗೆ ಪರ್ಯಾಯ ಉತ್ತರ ಅಂದ್ರೆ ಸೊ 12 ಉತ್ತರಗಳಿಗೆ ಮಾರ್ಪಾಡು ಮಾಡದಂತೆ ಅದು ಲೆಕ್ಕ ಅದು. ಇನ್ನು ಪತ್ರಿಕೆ 2 ಸಬ್ಜೆಕ್ಟ್ ಕೋಡ್ ಬಂದು 641, ಸುಮಾರು 3 ಪ್ರಶ್ನೆಗಳಿಗೆ grace marks ಅನ್ನು ಕೊಡಲಾಗಿದೆ. ಹೇಗೇನು ಇಲ್ಲೂ ಕೂಡ ಒಂದು ಉತ್ತರವನ್ನು ಅಲ್ಲಿ ಚೇಂಜ್ ಮಾಡಿದ್ದಾರೆ. ಪರಿಷ್ಕೃತ ಕೀ ಉತ್ತರಗಳಿಗೆ ಸಂಬಂಧಪಟ್ಟಂತೆ ಸಲ್ಲಿಸುವ ಯಾವುದೇ ಮನವಿ ಅಥವಾ ಆಕ್ಷೇಪಣೆಗಳನ್ನ ನಾವು ಕನ್ಸಿಡರ್ ಮಾಡಲ್ಲ ಅಂತ ಈಗ ಅವರು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಇದರಿಂದ ಆಚೆ ಏನಾದ್ರು ತಪ್ಪು ಅವ್ರ ಕಡೆಯಿಂದ ಆಗಿದ್ರು ಅದು ಅಲೌ ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಈಗ ಇಷ್ಟೆಲ್ಲ ನಂಬರ್ ಆಫ್ ಪೋಸ್ಟ್ಗೆ ಯಾವ ಹುದ್ದೆಗಳು ಅದಕ್ಕೆ ಸಂಬಂಧಪಟ್ಟಾಗ ಯಾವುದು ಎಕ್ಸಾಮ್ಸ್ ಕಾಲ್ಫರ್ ಮಾಡಿತ್ತು ಅದನ್ನೆಲ್ಲ ಮಾಡ್ಕೊಂಡು ಈಗ ಇಷ್ಟೆಲ್ಲ grace marks ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದಕ್ಕೆ 23 ತನಕ ಕೊಟ್ಟಿದ್ದಾರೆ, ಕೆಲವೊಂದು ಪತ್ರಿಕೆಗೆ 10 ಅಂಕವನ್ನ ಕೊಟ್ಟಿದ್ದಾರೆ. ಸೊ ಎಲ್ಲವನ್ನ ಹೀಗೆ ಹೇಳಿದೀನಿ. ಸೊ ಏನಂದ್ರೆ ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸುವಾಗಲೇ ಸೊ ಒಂದು ಯಾವುದೇ ಎಕ್ಸ್ಪರ್ಟ್ಸ್ ಕಮಿಟಿ ಅಂತ ಏನಿರ್ತದೆ ಆ ಒಂದು ಸಬ್ಜೆಕ್ಟ್ ಅಲ್ಲಿ ತುಂಬಾ ಆಳವಾದಂಥ ವಿಷಯ ಪರಿಣಿತಿಯನ್ನು ಹೊಂದಿರತಕ್ಕಂಥವ್ರನ್ನ ಅಂಥವ್ರನ್ನ ಹಾಕೊಂಡು ಮಾಡ್ಬೇಕಾಗುತ್ತೆ. ಇಲ್ಲಾಂದ್ರೆ ಇವೆಲ್ಲ ಸಮಸ್ಯೆಗಳಾಗ್ಬಿಡುತ್ತೆ. ಇದು ಇದೇ ರೀತಿ ಎಲ್ಲ ಡಿಪಾರ್ಟ್ಮೆಂಟ್ಸ್ ಆಗ್ಬಿಟ್ರೆ ಈ ಟೈಮ್ ಅಂತಕ್ಕಂಥದ್ದು ನೋಡಿ ಅನಾವಶ್ಯಕವಾಗಿ ಹೆಂಗೆಲ್ಲ ಕಿಲ್ಲಾಗುತ್ತೆ. ಪಾಪ ಯಾರಿಗೆಲ್ಲ ಆನ್ ಟೈಮ್ಗೆ ನೋಟಿಫಿಕೇಶನ್ ಮಾಡಿ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಬೇಕು ಅಂತ ಅವ್ರು ಬಯಸಿರ್ತಾರೋ ಅನ್ಕೊಂಡಿರ್ತಾರೆ, ಒಂದು ಟೈಮ್ ಬಾಂಡಿಂಗ್ ಹಾಕೊಂಡು ಸೊ ಅವರಿಗೆಲ್ಲ ಇಂಜಸ್ಟಿಸ್ನ ಪ್ರೊವೈಡ್ ಮಾಡ್ದಂಗೆ ಆಗುತ್ತೆ. ಯಾಕಂದ್ರೆ ಟೈಮ್ ಮತ್ತು ಏಜು ಇದು ಯಾರ ಮಾತು ಕೇಳಲ್ಲ, it's going on, ಅದು ಹೋಗ್ತಾ ಇರುತ್ತೆ. ಸೊ ಇದಕ್ಕೆಲ್ಲ ನಾವು ಇಂಜಸ್ಟಿಸ್ನ ಡಿಪಾರ್ಟ್ಮೆಂಟ್ಸ್ ಅವರೇ ಪ್ರೊವೈಡ್ ಮಾಡ್ದಂಗೆ ಆಗ್ಬಿಡುತ್ತೆ ಅಂತ ಒಂದು ಆಸ್ಪಿರೆಂಟ್ಸ್ಗೆ. ಹಾಗಾಗಿ ಇವೆಲ್ಲ ಅವಾಯ್ಡ್ ಆದರೆ ಸೊ ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ಮಾಹಿತಿಗಾಗಿ ನಾನು ನಿಮಗೆ ನಮ್ಮ ವಾಹಿನಿಯಿಂದ ಹಂಚ್ಕೊಂಡೆ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.